ಮೂಡಾ ತನಿಖೆಗೆ ಕಿಕ್ ಸ್ಟಾರ್ಟ್ ಕೊಟ್ಟ ಅಧಿಕಾರಿಗಳು. ಮೂಡಾ ಕಚೇರಿಯಲ್ಲಿ ತಡರಾತ್ರಿವರೆಗೂ ತೀವ್ರ ತಲಾಶ್. ಊಟ ನಿದ್ದೆ ಲೆಕ್ಕಿಸದೆ ಕಡತಗಳ ಶೋಧ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿದ ಕಾಟೇರ. ಜಿಮ್ ಇಲ್ಲದೆ ಸುಮಾರು ಹತ್ತು ಕೆಜಿ ತೂಕ ಕಳೆದುಕೊಂಡ ಡೆವಿಲ್. ಕೊಠಡಿಯಲ್ಲಿ ಒಬ್ಬಂಟಿಯಾಗಿ ಪುಸ್ತಕ ಮೊರೆ ಹೋದ ಪೊರ್ಕಿ. ರಾಜಧಾನಿ ಬೆಂಗಳೂರಿನಲ್ಲಿ ಡೆವಿಲ್ ಡೆಂಗ್ಯೂ ದಂಡಯಾತ್ರೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೂರ ಎಪ್ಪತ್ತೈದು ಜನರಲ್ಲಿ ಸೋಂಕು ವರದಿ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಹದಿನೈದು ಜನರಿಗೆ ಅಟ್ಯಾಕ್. ರಾಯಚೂರಿನಲ್ಲಿ ಅಕ್ರಮ ಗೋವುಗಳ ಸಾಗಾಟ. ಭಜರಂಗದಳ ಕಾರ್ಯಕರ್ತರಿಂದ ಹತ್ತೊಂಬತ್ತು ಗೋವುಗಳ ರಕ್ಷಣೆ. ದೇವದುರ್ಗದಿಂದ ಮಾನ್ವಿಯತ್ತ ಹೊರಟಿದ್ದ ಮಿನಿ ಲಾರಿ. ಜಮ್ಮು ಕಾಶ್ಮೀರದಲ್ಲಿ ಎನ್ಕೌಂಟರ್. ನಾಲ್ವರು ಉಗ್ರರನ್ನ ಹೊಡೆದುರುಳಿಸಿದ ಭಾರತೀಯ ಸೇನೆ. ಕುಲ್ಗಾಂನಲ್ಲಿ ಮುಂದುವರೆದ ಕಾರ್ಯಾಚರಣೆ.